ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, ಹಾಗೆ HSTR, GPSTR, PSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿಲಿ ಈ ರೀತಿಯಾಗಿ ಇದೆ. ಪಠ್ಯ ಪುಸ್ತಕಗಳಲ್ಲಿ ಕೊಡ್ತಕ್ಕಂತಹ ಒಂದು ನಿದರ್ಶನಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಟೆಕ್ಸ್ಟ್ ಬುಕ್ಸಲ್ಲಿ ಕೆಲವೊಂದು ನಿದರ್ಶನಗಳನ್ನ ನೋಡ್ತೀವಿ, ಅದು ಹೇಗಿರಬೇಕು ಹೇಗಿರಬಾರ್ದು ಅಂತ ನಾವು ಹೇಳಬೇಕಾಗತ್ತೆ. ಸೊ ಆಯ್ಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಆಯ್ಕೆಗಳು ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ: ಲಿಂಗತ್ವ ದ್ವೇಷಿಯಾಗಿರತಕ್ಕದ್ದು, ಲಿಂಗತ್ವ ತಟಸ್ಥವಾಗಿರತಕ್ಕದ್ದು, ಲಿಂಗತ್ವ ಪೂರ್ವಗ್ರಹ ಹೊಂದಿರಬೇಕು, ಒಂದು ಲಿಂಗಕ್ಕೆ ಪ್ರಾತಿನಿಧ್ಯ ದೊರೆಯುವಂತಿರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಟೆಕ್ಸ್ಟ್ ಬುಕ್ಸ್ಗಳಲ್ಲಿ ಲಿಂಗತ್ವ ಅಂತ ಹೇಳಿದ್ರೆ ಸ್ತ್ರೀ ಹಾಗೆ ಪುರುಷರು, ಈ ಎರಡು ವರ್ಗಗಳಿಗೆ ಯಾವ ರೀತಿಯಾದಂತಹ ಒಂದು ಇಂಪಾರ್ಟೆನ್ಸನ್ನು ಕೊಡಬೇಕು, ಹೇಗಿರಬೇಕು ಟೆಕ್ಸ್ಟ್ ಬುಕ್ಸ್ಗಳಲ್ಲಿ ಲಿಂಗತ್ವ ಅಂತಕ್ಕಂಥದ್ದು ಅನ್ನೋದೇ ಪ್ರಶ್ನೆ ಆಗಿದೆ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ನಿಮ್ಮ ಪ್ರಕಾರ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ಬಿ ಲಿಂಗತ್ವ ತಟಸ್ಥವಾಗಿರತಕ್ಕದ್ದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಏನಕ್ಕೆ ಲಿಂಗತ್ವ ತಟಸ್ಥವಾಗಿರತಕ್ಕದ್ದು ಅಂತಂದರೆ, ಇಲ್ಲಿ ಮೊದಲನೇದು ನೋಡಿದ್ವಿ, ಲಿಂಗತ್ವ ದ್ವೇಷಿಯಾಗಿರತಕ್ಕದ್ದು ಅಂತಂದರೆ ಕೆಲವೊಂದು ಪಠ್ಯಪುಸ್ತಕಗಳಲ್ಲಿ ಪುರುಷವಾಚಕ ಶಬ್ದಗಳ ಅತಿಯಾದ ಬಳಕೆ. ಸೊ ಪುರುಷರಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ವರ್ಡ್ಸ್ಗಳನ್ನ ಜಾಸ್ತಿ ಬಳಸೋದು, ಹಾಗೆಯೇ ಮಹಿಳಾ ಪಾತ್ರಗಳಿಗೆ ಅಸ್ಪಷ್ಟತೆ ಅಥವಾ ಅವುಗಳನ್ನು ಇಗ್ನೋರ್ ಮಾಡ್ತಕ್ಕಂಥದ್ದು. ಸೊ ಈ ರೀತಿಯಾದಂತಹ ಒಂದು ಲಿಂಗ ಪಕ್ಷಪಾತದ ಉದಾಹರಣೆ ಆಗಿರುತ್ತೆ ಇದೆಲ್ಲವೂ ಕೂಡ. ಮಹಿಳೆಯರ ಪಾತ್ರಗಳಿಗೆ ಅಸ್ಪಷ್ಟತೆ ಹಾಗೆಯೇ ಅದನ್ನು ನಿರ್ಲಕ್ಷ್ಯ ಮಾಡೋದು. ಫಾರ್ ಎಕ್ಸಾಂಪಲ್, ಪಠ್ಯಪುಸ್ತಕಗಳಲ್ಲಿ ಪುರುಷ ಕೇಂದ್ರಿತ ನಿರೂಪಣೆಗಳು ಮತ್ತು ಸ್ತ್ರೀಲಿಂಗ ಶಬ್ದಗಳನ್ನು ಕಡಿಮೆ ಬಳಸೋದು, ಇದೆಲ್ಲವೂ ಕೂಡ ಏನನ್ನ ತೋರಿಸುತ್ತೆ? ಲಿಂಗ ಪಕ್ಷಪಾತವನ್ನು ತೋರಿಸುತ್ತೆ. ಇನ್ನು ಎರಡನೇದು ಲಿಂಗತ್ವ ತಟಸ್ಥವಾಗಿರತಕ್ಕದ್ದು ಅಂತಂದ್ರೆ ಇಲ್ಲಿ ಲಿಂಗ ಸಮಾನತೆಯನ್ನ, ಏನು ಸ್ತ್ರೀ ಮತ್ತೆ ಪುರುಷರು ಅಂತ ಏನು ಹೇಳ್ತೀವಿ, ಈ ಒಂದು ಲಿಂಗ ಸಮಾನತೆಯನ್ನ ಉತ್ತೇಜಿಸುವಂತಹ ಪಠ್ಯಪುಸ್ತಕಗಳ ಉದಾಹರಣೆಗಳು. ಫಾರ್ ಎಕ್ಸಾಂಪಲ್, ಟೆಕ್ಸ್ಟ್ ಬುಕ್ಸ್ಗಳಲ್ಲಿ ಪುರುಷರು ಮತ್ತೆ ಮಹಿಳೆಯರ ಪಾತ್ರಗಳಿಗೆ ಸಮಾನವಾದಂತಹ ಒಂದು ಇಂಪಾರ್ಟೆನ್ಸನ್ನು ನೀಡುವಂಥದ್ದಾಗಿರ್ಬೋದು, ಲಿಂಗ ತಟಸ್ಥ ಭಾಷೆಯನ್ನ ಬಳಕೆ ಮಾಡೋದಾಗಿರ್ಬೋದು, ಮತ್ತು ಲಿಂಗ ಸಮಾನತೆಯ ಕುರಿತಂತಹ ಪಾಠಗಳನ್ನು ಹೆಚ್ಚು ಹೆಚ್ಚು ಸೇರಿಸೋದಾಗಿರ್ಬೋದು. ಇದೆಲ್ಲವೂ ಕೂಡ ಏನಾಗುತ್ತೆ, ಲಿಂಗತ್ವ ತಟಸ್ಥವಾಗಿರತಕ್ಕದ್ದು ಇದಕ್ಕೆ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಪಠ್ಯಪುಸ್ತಕಗಳಲ್ಲಿ ಯಾವುದೇ ರೀತಿಯಾದಂತಹ ಲಿಂಗತ್ವ ದ್ವೇಷಿಯಾಗಿರಬಾರ್ದು, ಲಿಂಗತ್ವ ಪೂರ್ವಗ್ರಹ ಹೊಂದಿರಬಾರ್ದು, ಹಾಗೆ ಒಂದೇ ಲಿಂಗಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಡಬಾರ್ದು. ಅಂದರೆ ಸ್ತ್ರೀಲಿಂಗಕ್ಕೆ ಮಾತ್ರ ಅಥವಾ ಪುರುಷ ಪ್ರಧಾನ ಶಬ್ದಗಳಿಗೆ ಮಾತ್ರ. ಸೊ ಈ ರೀತಿಯಾದಂತಹ ಒಂದು ಇಂಪಾರ್ಟೆನ್ಸನ್ನು ಕೊಡಬಾರ್ದು. ಹಾಗಾಗಿ ಆಯ್ಕೆ ಎರಡು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ, ವೈಯಕ್ತಿಕ ಭಿನ್ನತೆಯ ಅಂಶಗಳನ್ನು ಆವರ್ತ ರೇಖೆಗೆ ಅಳವಡಿಸಿದಾಗ ಅದು ಡ್ಯಾಶ್ ಅಂತ ಹೇಳಿದ್ದಾರೆ. ಸೊ ವೈಯಕ್ತಿಕ ಭಿನ್ನತೆಯ ಅಂಶಗಳನ್ನು ಆವರ್ತ ರೇಖೆ ಅಂತ ಹೇಳಿದ್ರೆ ಫ್ರೀಕ್ವೆನ್ಸಿ ಕರ್ವ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಅಳವಡಿಸಿದಾಗ ಏನಾಗತ್ತೆ ಅಂತ ಹೇಳಿ. ಸೊ ಆಯ್ಕೆಗಳೇನಿದೆ, ಸಾಮಾನ್ಯ ಸಂಭಾವ್ಯತಾ ವಕ್ರರೇಖೆಯನ್ನ ಹೋಲುತ್ತದೆ, ಓರೆಯಾದ ವಿತರಣೆಯನ್ನ ಹೋಲುತ್ತದೆ, ಬಹುಮಾದರಿ ವಿತರಣೆಯನ್ನ ಹೋಲುತ್ತದೆ, ಏಕರೂಪದ ವಿತರಣೆಯನ್ನ ಹೋಲುತ್ತದೆ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ವೈಯಕ್ತಿಕ ಭಿನ್ನತೆಗಳನ್ನ ಆವರ್ತ ರೇಖೆಗೆ ಅಂದ್ರೆ ಫ್ರೀಕ್ವೆನ್ಸಿ ಕರ್ವ್ಗೆ ಅಳವಡಿಸಿದಾಗ ಅದು ಸಾಮಾನ್ಯವಾಗಿ ಸಾಮಾನ್ಯ ಸಂಭಾವ್ಯತಾ ವಕ್ರರೇಖೆ, ನಾರ್ಮಲ್ ಡಿಸ್ಟ್ರಿಬ್ಯೂಷನ್ ಕರ್ವ್ ಅಥವಾ ಬೆಲ್ ಆಕಾರದ ವಕ್ರರೇಖೆ, ಬೆಲ್ ಶೇಪ್ಡ್ ಕರ್ವ್ ಅನ್ನ ಹೋಲುತ್ತೆ. ಆಪ್ಷನ್ 1 ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಸಾಮಾನ್ಯ ಸಂಭಾವ್ಯತಾ ವಕ್ರರೇಖೆಯನ್ನು ಹೋಲುತ್ತದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಮೂರನೇ ಪ್ರಶ್ನೆ, ವಿದ್ಯಾರ್ಥಿಗಳು ತಮ್ಮದೇ ಆದ ಕಾರ್ಯಕ್ಷಮತೆಯನ್ನ ಪ್ರತಿಬಿಂಬಿಸುವ ಮೌಲ್ಯಮಾಪನ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳು ಅವ್ರದ್ದೇ ಆಗಿರುವಂತಹ ಅವರ ಕೆಲಸಗಳನ್ನ ಅವರೇ ಮೌಲ್ಯಮಾಪನ ಮಾಡ್ಕೊಳ್ಳೋದನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತ, ಯಾವ ಮೌಲ್ಯಮಾಪನಕ್ಕೆ ಬರುತ್ತೆ ಅದು ಅಂತ ಹೇಳ್ಬಿಟ್ಟು. ಆಪ್ಷನ್ ಎ ಪಿಯರ್ ಮೌಲ್ಯಮಾಪನ, ಆಪ್ಷನ್ ಬಿ ರಚನಾತ್ಮಕ ಮೌಲ್ಯಮಾಪನ, ಆಪ್ಷನ್ ಸಿ ಸಂಕಲನಾತ್ಮಕ ಮೌಲ್ಯಮಾಪನ, ಆಪ್ಷನ್ ಡಿ ಸ್ವ ಮೌಲ್ಯಮಾಪನ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ಎಸ್ ಆಪ್ಷನ್ 4 ಸ್ವ ಮೌಲ್ಯಮಾಪನ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. Self assessment. So ವಿದ್ಯಾರ್ಥಿಗಳು ಅವ್ರದ್ದೇ ಆದಂತಹ ಒಂದು ಕಾರ್ಯಕ್ಷಮತೆಯನ್ನು ಪ್ರತಿಬಿಂಬಿಸ್ತಕ್ಕಂತಹ ಒಂದು ಮೌಲ್ಯಮಾಪನ ಸ್ವ ಮೌಲ್ಯಮಾಪನ. ಸೊ ಈ ಒಂದು ಸ್ವಮೌಲ್ಯಮಾಪನದ ಇಂಪಾರ್ಟೆನ್ಸ್ ಅಂತ ಬಂದಾಗ ಮೊದಲನೇದಾಗಿ ಆತ್ಮ ಪರಿಶೀಲನೆ. ಸೊ ಇಲ್ಲಿ ಆತ್ಮ ಪರಿಶೀಲನೆ ಅಂದ್ರೆ ಏನು, ವಿದ್ಯಾರ್ಥಿಗಳು ಅವರ ಒಂದು ಕಲಿಕೆಯ ಒಂದು ಪ್ರೋಗ್ರೆಸ್ ಬಗ್ಗೆ ಆಳವಾದಂತಹ ಅರಿವನ್ನು ಅವರು ತಿಳ್ಕೊತಾ ಹೋಗ್ತಾರೆ. ಇನ್ನು ಎರಡನೇದಾಗಿ ಸ್ವತಂತ್ರ ಕಲಿಕೆ. ಸ್ವತಂತ್ರ ಕಲಿಕೆ ಅಂತ ಬಂದಾಗ ಯಾವುದೇ ವಿದ್ಯಾರ್ಥಿ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಆತನ ಬಲ ಹಾಗೆ ದೌರ್ಬಲ್ಯ ಏನಿದೆ ಅನ್ನೋದನ್ನು ಗುರುತಿಸಿ ಸ್ವತಂತ್ರವಾಗಿ ಕಲಿಕೆಯನ್ನ ರೂಪಿಸ್ಕೊಳ್ತಾನೆ. ಇನ್ನು ಮೂರನೇದಾಗಿ ಉತ್ತಮ ನಿರ್ಧಾರಗಳು. ಸೊ ಉತ್ತಮ ನಿರ್ಧಾರಗಳು ಅಂತ ಬಂದಾಗ ಸೆಲ್ಫ್ ಅಸೆಸ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅವರ ಮುಂದಿನ ಕಲಿಕೆಯ ಕ್ರಮಗಳನ್ನು ಸುಧಾರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 4 ಸ್ವಮೌಲ್ಯಮಾಪನ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಡಿಸ್ಗ್ರಾಫಿಯಾ ಎಂಬ ನ್ಯೂನತೆಯು ಇದಕ್ಕೆ ಸಂಬಂಧಿಸಿದಾಗಿದೆ ಅಂತ ಇದೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಈ ಒಂದು ಡಿಸೀಸ್ ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತ ಕೇಳಿದ್ದೆ. ಸೊ ಡಿಸ್ಕ್ಯಾಲ್ಕ್ಯುಲಿಯಾ ಬಂದು ಅಂಕಗಣಿತ, ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯನ್ನು ಎದುರಿಸ್ತಾ ಇರುವಂತಹ ಸ್ಟೂಡೆಂಟ್ಸ್ಗೆ ನಾವು ಡಿಸ್ಕ್ಯಾಲ್ಕ್ಯುಲಿಯಾ ಸಮಸ್ಯೆ ಇದೆ ಅಂತ ಹೇಳಿ ಹೇಳ್ತೀವಿ. ಇಲ್ಲಿ ಡಿಸ್ಗ್ರಾಫಿಯಾ ಅನ್ನೋದು ಏನು, ಯಾವ ಒಂದು ನ್ಯೂನ್ಯತೆ ಯಾವುದಕ್ಕೆ ಸಂಬಂಧಿಸಿದೆ ಅನ್ನೋದು.
ಆಪ್ಷನ್ ಎ ಬರವಣಿಗೆ, ಆಪ್ಷನ್ ಬಿ ಓದುವುದು, ಆಪ್ಷನ್ ಸಿ ಮಾತನಾಡುವುದು, ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ. ಸೊ ಡಿಸ್ಗ್ರಾಫಿಯಾ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ ಹಾಗಾದ್ರೆ? ಆಪ್ಷನ್ ಎ ಬರವಣಿಗೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ಡಿಸ್ಗ್ರಾಫಿಯಾ ಅನ್ನುವಂಥದ್ದು ಬರವಣಿಗೆಯೊಂದಿಗೆ ಸಂಬಂಧಪಟ್ಟ ಒಂದು ನ್ಯೂರಾಲಜಿಕಲ್ ಲರ್ನಿಂಗ್ ಡಿಸಾಬಿಲಿಟಿ ಆಗಿರುವಂಥದ್ದು. ಇಲ್ಲೇನಾಗುತ್ತೆ, ಒಬ್ಬ ವ್ಯಕ್ತಿ ಅಥವಾ ವಿದ್ಯಾರ್ಥಿ ಬರವಣಿಗೆ ಸಾಮರ್ಥ್ಯವನ್ನು ಪರಿಣಾಮಿತಗೊಳಿಸುವಂಥದ್ದು. ಇದರಲ್ಲಿ ಕೈಯಿಂದ ಏನು ನಾವು ಅಕ್ಷರಗಳನ್ನು ಬರಿತೀವಲ್ವಾ, ಬರೆಯೋದಾಗಿರ್ಬೋದು, ಅಕ್ಷರಗಳ ಒಂದು ಗಾತ್ರವನ್ನು ನಾವಂದರೆ ಒಂದ್ಸಲ ಚಿಕ್ಕದು ಒಂದ್ಸಲ ತುಂಬ ದೊಡ್ಡದು ಬರೆಯುವಂತಹ ಸಮಯದಲ್ಲಿ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗದೇ ಇರುವಂಥದ್ದು. ಆಮೇಲೆ ಬರವಣಿಗೆಯ ವೇಗ, ನಾವು ತುಂಬ ಸ್ಪೀಡಾಗಿ ಬರಿಬೇಕು ಅಂತ ಅಂದ್ಕೊಳ್ತಾ ಇರ್ತೀವಿ, ಆ ಒಂದು ವೇಗವನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ತೊಂದರೆ ಆಗ್ತಾ ಇರುವಂಥದ್ದು. ಇದೆಲ್ಲವೂ ಕೂಡ ಏನಾಗುತ್ತೆ, ಸಾಮಾನ್ಯವಾಗಿ ಮಕ್ಕಳಲ್ಲಿ ಬರವಣಿಗೆಯನ್ನು ಕಲಿತಕ್ಕಂತಹ ಒಂದು ಪ್ರಾರಂಭಿಕ ಹಂತದಲ್ಲಿ ಕಾಣಿಸ್ಕೊಳ್ತಕ್ಕಂತಹ ಒಂದು ಸಮಸ್ಯೆ ಡಿಸ್ಗ್ರಾಫಿಯಾ. ಸೊ ಹಾಗಾಗಿ ಈ ಒಂದು ಡಿಸ್ಗ್ರಾಫಿಯಾ ಇರ್ತಕ್ಕಂತಹ ವ್ಯಕ್ತಿಗಳೇನು ಮಾಡ್ತಾರೆ ಅಂದರೆ ಅವರ ಒಂದು ಆಲೋಚನೆಗಳಾಗಿರ್ಬೋದು, ಹಾಗೆಯೇ ಅವರ ಒಂದು ಚಿಂತನೆಗಳೇನಿದಾವೆ ಅದನ್ನು ಬರಿಬೇಕು ಅಂತ ಹೇಳಿದ್ರು ಕೂಡ ಬರೆಯೋಕ್ಕಾಗಲ್ಲ. ಬರವಣಿಗೆಯ ಮುಖಾಂತರ ವ್ಯಕ್ತಪಡಿಸಬೇಕು ಅಂತಂದರೆ ಅವರು ಕಷ್ಟಪಡ್ತಾರೆ. ಸೊ ಹಾಗಾಗಿ ಅವರ ಬರವಣಿಗೆಯ ಸಾಮರ್ಥ್ಯ ಏನಿದೆ ಅವರ ವಯಸ್ಸಿಗೆ ಮತ್ತು ಬುದ್ಧಿಮತ್ತೆಗೆ ಅನುಗುಣವಾಗಿ ಇರೋದಿಲ್ಲ. ಸೊ ಈ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ ಬರವಣಿಗೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಸೃಜನಶೀಲ ಮಗುವಿನ ಲಕ್ಷಣ ಅಲ್ಲ ಅಂತ ಕೇಳಿದರೆ. ಸೊ ಸೃಜನಶೀಲ ಮಗುವಿನ ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ಲದೆ ಇರುವಂತಹ ಒಂದು ಅಂಶ ಯಾವುದಿದ್ರಲ್ಲಿ ನೋಡಿ, ಸ್ವಂತಿಕೆ, ವಿವರಣೆ, ನವೀನತೆ, ನಿಖರತೆ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಸೊ ಸ್ವಂತಿಕೆ, ಒರಿಜಿನಾಲಿಟಿ, ಅಸಾಮಾನ್ಯ ಮತ್ತು ವಿಶಿಷ್ಟವಾದಂತಹ ಆಲೋಚನೆಗಳನ್ನು ಹುಟ್ಟು ಹಾಕ್ತಕ್ಕಂತಹ ಒಂದು ಸಾಮರ್ಥ್ಯ ಸೃಜನಶೀಲ ಮಗುವಿನ ಒಂದು ಲಕ್ಷಣ ಆಗಿರುತ್ತೆ. ಸೊ ವಿವರಣೆ, ಎಲಾಬೊರೇಷನ್ ಅಂತಂದರೆ ಆಲೋಚನೆಗಳನ್ನು ವಿವರವಾಗಿ ಮತ್ತು ಸಮೃದ್ಧವಾಗಿ ವಿಸ್ತಾರ ಮಾಡ್ತಕ್ಕಂತಹ, ವಿಸ್ತರಿಸ್ತಕ್ಕಂತಹ ಒಂದು ಸಾಮರ್ಥ್ಯ ಆ ಮಗುವಿಗಿರುತ್ತೆ. ಇನ್ನು ಮೂರನೇದಾಗಿ ನವೀನತೆ ಅಂತ ಏನಿದೆ ಅಲ್ಲ, ಸೊ ಇದು ಹೊಸತನ ಮತ್ತು ಹೊಸ ಹೊಸ ಆಲೋಚನೆಗಳನ್ನು ಅನ್ವೇಷಣೆ ಮಾಡ್ತಕ್ಕಂತಹ ಒಂದು ಪ್ರವೃತ್ತಿ. ಈ ಮೂರೂ ಕೂಡ ಸೃಜನಶೀಲ ಮಗುವಿನ ಪ್ರಮುಖ ಲಕ್ಷಣಗಳಲ್ಲಿ ಪ್ರಮುಖವಾಗಿರುವಂಥದ್ದು. ಹಾಗಾದ್ರೆ ಈ ನಾಲ್ಕನೇ ಆಯ್ಕೆ ನಿಖರತೆ ಅಂತಕ್ಕಂಥದ್ದು ಯಾಕೆ ಸೃಜನಶೀಲತೆಯ ಲಕ್ಷಣ ಅಲ್ಲ? ಸೊ ಇಲ್ಲಿ ಅಕ್ಯೂರಸಿ, ನಿಖರತೆ ಅಂತಕ್ಕಂಥದ್ದೇನಿದೆ, ತಪ್ಪುಗಳೇ ಇಲ್ಲದೆ ಇರುವಂಥದ್ದು, ಅಕ್ಯೂರೇಟ್ ಆಗಿ ಇರುವಂಥದ್ದು ಅಥವಾ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡುವಂಥದ್ದು ಅಂತ. ಸೊ ಇದು ಸಾಮಾನ್ಯವಾಗಿ ಎಲ್ಲಿ ನಾವು ಜಾಸ್ತಿ ಬಳಸ್ತೀವಿ? ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಸೊ ಗ್ರಾಮರ್ ಆಗಿರ್ಬೋದು, ಸೈನ್ಸ್ಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಅಕ್ಯೂರೇಟ್ ಆಗಿ ನಾವು ಏನು ಈ ಒಂದು ವಿಷಯಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಡ್ತಾ ಹೋಗ್ತೀವಿ. ಆದರೆ ಸೃಜನಶೀಲತೆ ಅಂತ ಬಂದಾಗ ಇಲ್ಲಿ ಹೊಸ ಹೊಸ ಆಲೋಚನೆಗಳನ್ನು ಅನ್ವೇಷಣೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ತಪ್ಪುಗಳು ಸಂಭವಿಸುತ್ತೆ. ಮತ್ತು ಆ ಮಾಡಿದಂತಹ ತಪ್ಪುಗಳು ಏನಾಗುತ್ತೆ, ಕಲಿಕೆಯ ಒಂದು ಭಾಗ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಅದು ನಿಖರತೆಯ ಮೇಲೆ ಹೆಚ್ಚು ಒತ್ತಡವನ್ನು ನೀಡೋದಿಲ್ಲ. ಸೊ ಇಲ್ಲಿ ನಿಖರತೆ ಅಂತಕ್ಕಂಥದ್ದು ಸೃಜನಶೀಲತೆಯ ಲಕ್ಷಣ ಆಗಿರೋದಿಲ್ಲ. ಆಪ್ಷನ್ ಡಿ ನಿಖರತೆ is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಟ್ರಾಫಿಕ್ ಸಿಗ್ನಲ್ನಲ್ಲಿ ಹಸಿರು ಬಣ್ಣದ ದೀಪ ಕಾಣಿಸಿದೊಡನೆ ನಿಂತಿರುವ ವಾಹನಗಳ ಸಾಲು ಮುಂದೆ ಚಲಿಸುತ್ತದೆ. ಇದು ಯಾವ ಕಲಿಕೆಯ ಸಿದ್ಧಾಂತಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಟ್ರಾಫಿಕ್ ಸಿಗ್ನಲ್ನಲ್ಲಿ ಮೂರು ದೀಪಗಳು ಕಾಣಿಸ್ಕೊಳ್ತದೆ, traffic lights, red, orange and green. So ಈ ಮೂರೂ ದೀಪಗಳು ನಮಗೆ ಏನೋ ಸೂಚನೆಗಳನ್ನು ಕೊಡ್ತಾ ಹೋಗುತ್ತೆ. ಆ ಕೊಟ್ಟಂತಹ ಸೂಚನೆಗಳಿಗೆ ನಾವೇನು ಮಾಡ್ತೀವಿ, ಪ್ರತಿಕ್ರಿಯೆ ಮಾಡ್ತೀವಿ. ಇದು ಯಾವ ಸಿದ್ಧಾಂತಕ್ಕೆ ಎಕ್ಸಾಂಪಲ್ ಆಗಿ ಕೊಡಬಹುದು ನಾವು ಅನ್ನೋದೇ ಪ್ರಶ್ನೆ. ಸೊ ಆಪ್ಷನ್ 1 ಪಾವ್ಲೋವ್ ಅವರ ಸೋಪಾದಿತ ಅನುಬಂಧಿತ ಕಲಿಕೆ, ಆಪ್ಷನ್ 2 ಥಾರ್ನ್ಡೈಕ್ ರವರ ಪ್ರಯತ್ನ ಪ್ರಮಾದ ಕಲಿಕೆ, ಆಪ್ಷನ್ 3 ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ, ಆಪ್ಷನ್ 4 ಕೋಹ್ಲರ್ ಅವರ ಒಳನೋಟ ಕಲಿಕೆ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 3 ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹಾಗಾದ್ರೆ ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ, ಆಪರೆಂಟ್ ಕಂಡೀಷನ್ ಅಂತಂದ್ರೆ ಏನು ಅನ್ನೋದನ್ನ ನಾವು ಮೊದಲಿಗೆ ತಿಳ್ಕೊಬೇಕಾಗತ್ತೆ. ಯಾಕೆ ಇಲ್ಲಿ ಟ್ರಾಫಿಕ್ ಸಿಗ್ನಲ್ಗೆ ಕಂಪೇರ್ ಮಾಡಿದ್ದಾರೆ ಈ ಒಂದು ಥಿಯರಿಯನ್ನ ಅಂತ. ಸೊ ನಾನು ಆಗಲೇ ಹೇಳ್ದಂಗೆ BF Skinner ಅವರ ಒಂದು ಸಿದ್ಧಾಂತ ಆಗಿರುತ್ತೆ ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ. ಸೊ ಇವರು ಈ ಒಂದು ಸಿದ್ಧಾಂತ ಏನಿದೆ, ಒಬ್ಬ ವ್ಯಕ್ತಿಯ ವರ್ತನೆ ಹಾಗೆ ಅದರ ಒಂದು ಪರಿಣಾಮಗಳು ಏನೇನಿದೆ ಅದರ ನಡುವಿನ ಸಂಬಂಧವನ್ನು ಈ ಒಂದು ಸಿದ್ಧಾಂತ ಎಕ್ಸ್ಪ್ಲೇನ್ ಮಾಡುತ್ತೆ. ಸೊ ಈ ಒಂದು ಸಿದ್ಧಾಂತದ ಪ್ರಕಾರ ಒಂದು ನಿರ್ದಿಷ್ಟ ಪ್ರೇರಕ ಅಂದರೆ ಸ್ಟಿಮ್ಯುಲಸ್, ಒಂದು ನಿರ್ದಿಷ್ಟ ಪ್ರೇರಕ ಅಥವಾ ಆ ಪರಿಸ್ಥಿತಿ ನಿರ್ದಿಷ್ಟ ವರ್ತನೆಗೆ ಪ್ರೇರಣೆಯನ್ನ ನೀಡುತ್ತೆ. ಮತ್ತು ಆ ವರ್ತನೆಯ ಫಲಿತಾಂಶ ಆ ವರ್ತನೆಯ ಪುನರಾವೃತ್ತಿಗೆ ಪ್ರಭಾವವನ್ನು ಬೀರುತ್ತೆ. ಸೊ ಈ ಥರ ಹೇಳಿದ್ರೆ ಯಾರಿಗೂ ಕೂಡ ಅರ್ಥ ಆಗಲ್ಲ. ಸೊ ಇವಾಗ ಪ್ರೇರಕ, ವರ್ತಕ ಮತ್ತು ಪರಿಣಾಮ ಅಂತ ಹೇಳಿ ತಿಳ್ಕೊಂಡೆ. ಇಲ್ಲಿ ನಾನು ಆವಾಗಲೇ ಹೇಳಿದೆ ಪ್ರೇರಕ ಅನ್ನೋ ಒಂದು ನಿರ್ದಿಷ್ಟ ಪ್ರೇರಕ ಅಂತ. ಸೊ ಪ್ರೇರಕ ಅಂತಂದರೆ ಇಂಗ್ಲೀಷ್ನಲ್ಲಿ ಡಿಸ್ಕ್ರಿಮಿನೇಟಿವ್ ಸ್ಟಿಮ್ಯುಲಸ್ ಅಂತ ಹೇಳ್ತೀವಿ. ಇಲ್ಲಿ ಟ್ರಾಫಿಕ್ ಸಿಗ್ನಲ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಈ ಒಂದು ಸಿದ್ಧಾಂತವನ್ನು ಟ್ರಾಫಿಕ್ ಸಿಗ್ನಲ್ಗೆ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ. ಸೊ ಇವಾಗ ಏನಾಗುತ್ತೆ, ನಾವು ರೆಡ್ಡು, ಆರೆಂಜು ಮತ್ತು ಗ್ರೀನ್ ಈ ಮೂರು ಲೈಟ್ ಬಂದಾಗ ನಾವು ಪ್ರತಿಕ್ರಿಯೆ ಮಾಡ್ತೀವಿ. ಸೊ ಇವಾಗ ಗ್ರೀನ್ ಲೈಟ್ ತೋರಿಸಿದಾಗ ನಾವು ಏನು ಮಾಡ್ತೀವಿ, ಹಸಿರು ದೀಪ ಏನಕ್ಕೆ ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ, ಗ್ರೀನ್ ಲೈಟ್ ಬಂದು ಚಾಲಕರಿಗೆ, ಡ್ರೈವರ್ಸ್ಗಳಿಗೆ, ವೆಹಿಕಲ್ಸ್ಗಳಿಗೆ ಮುಂದೆ ಹೋಗೋದಕ್ಕೆ, ವಾಹನವನ್ನು ಮುಂದೆ ಚಲಾಯಿಸ್ಕೊಂಡು ಹೋಗೋದಕ್ಕೆ ಸೂಚನೆಯನ್ನು ನೀಡುತ್ತೆ. ಸೊ ಗ್ರೀನ್ ಲೈಟ್ ಆನ್ ಆಗಿದ ತಕ್ಷಣ ಚಾಲಕರು ಏನು ಮಾಡ್ತಾರೆ? ವರ್ತನೆ ಅಂತ ಹೇಳ್ತೀವಿ, ಬಿಹೇವಿಯರ್. ಚಾಲಕರು ವಾಹನಗಳನ್ನು ಮುಂದೆ ಚಲಾಯಿಸ್ಕೊಂಡು ಹೋಗ್ತಾರೆ. ಸೊ ಪರಿಣಾಮ ಏನಾಯಿತು? ಸುರಕ್ಷಿತವಾಗಿ ಮತ್ತು ನಿಯಮಾನುಸಾರ ಸಾಗುವಂತಹ ಚಾಲಕರು ಬಹುಮಾನಿತ ಅನುಭವ. ಸೊ ಅಲ್ಲಿ ಬಹುಮಾನಿತ ಅನುಭವ ಅಂತಂದ್ರೆ ಏನು? ಯಾವುದೇ ರೀತಿಯಾದಂತಹ ದಂಡಕ್ಕೆ ಸಿಲುಕದೆ ದಂಡದಿಂದ ತಪ್ಪಿಸಿಕೊಳ್ಳಬಹುದು ಮತ್ತು ಸಮಯವನ್ನು ಕೂಡ ಉಳಿಸ್ಬೋದು ಅಂತ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ಹಸಿರು ದೀಪ ಅಂತಕ್ಕಂಥದ್ದು ಡಿಸ್ಕ್ರಿಮಿನೇಟಿವ್ ಸ್ಟಿಮ್ಯುಲಸ್ ಆಯ್ತಾ, ಪ್ರೇರಕವಾಗಿ ಕೆಲಸವನ್ನ ನಿರ್ವಹಣೆ ಮಾಡುತ್ತೆ. ಅದರ ಒಂದು ಪ್ರಭಾವದಿಂದ ಚಾಲಕರು ನಿರ್ದಿಷ್ಟ ವರ್ತನೆ ಅಂದರೆ ನಿರ್ದಿಷ್ಟ ವರ್ತನೆಯನ್ನು, ಬಿಹೇವಿಯರಿಸಮ್ ತೋರಿಸ್ತಾ ಹೋಗ್ತಾರೆ. ಸೊ ಈ ಒಂದು ವರ್ತನೆಯ ಫಲಿತಾಂಶ ಏನಾಗಿರುತ್ತೆ ಅಂದರೆ ಆ ವರ್ತನೆಯ ಪುನರಾವೃತ್ತಿಗೆ ಪ್ರಭಾವವನ್ನು ಬೀರುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ ಅಂತಕ್ಕಂಥದ್ದು ಏನು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. I hope ಈ ಒಂದು ಪ್ರಶ್ನೆಗೆ ಉತ್ತರ ಅರ್ಥ ಆಗಿದೆ ಅಂತ. ಸೊ ಇನ್ ಕೇಸ್ ಅರ್ಥ ಆಗಿಲ್ಲ ಅಂತಂದರೆ ಇದನ್ನು ಒಂದು ಸಪ್ರೇಟ್ ಕ್ಲಾಸ್ ಆಗಿ ನಾನು ಮಾಡಿಕೊಡ್ತೀನಿ. ಬಹಳ ಚೆನ್ನಾಗಿದೆ ಈ ಒಂದು ಟಾಪಿಕ್. ಫೈನ್, ಓಕೆ. ನೆಕ್ಸ್ಟ್ ಇವಾಗ ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋದಾದ್ರೆ, ಸಾಮಾಜಿಕ ಸಂರಚನಾ ಸಿದ್ಧಾಂತವು ಇದಕ್ಕೆ ಹೆಚ್ಚಿನ ಗಮನವನ್ನ ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಸಾಮಾಜಿಕ ಸಂರಚನಾ ಸಿದ್ಧಾಂತ ಯಾವುದಕ್ಕೆ ಹೆಚ್ಚಿನ ಒಂದು ಗಮನವನ್ನು ಕೊಡುತ್ತೆ ಹಾಗಾದ್ರೆ? ಆಯ್ಕೆ ನೋಡಿ ಇಲ್ಲಿ, ಸಹಭಾಗಿತ್ವದ ಕಲಿಕೆಗೆ, ಕೌಶಲ್ಯಗಳ ಕಲಿಕೆಗೆ, ಸ್ವಯಂ ಸಹಜ ಕಲಿಕೆಗೆ, ಹಾಗೆ ಶಿಶು ಕೇಂದ್ರಿತ ಶಿಕ್ಷಣಕ್ಕೆ ಅಂತ ಆಯ್ಕೆಗಳಿದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇಲ್ಲಿ? ಆಪ್ಷನ್ 1, ಸಹಭಾಗಿತ್ವ ಕಲಿಕೆಗೆ ಹೆಚ್ಚು ಗಮನವನ್ನ ಕೊಡುತ್ತೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ಆಪ್ಷನ್ 1. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಮಾನವನ ವಿಕಾಸದಲ್ಲಿ ಬದಲಾವಣೆಗಳು ಕಂಡುಬರೋದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಮಾನವನ ಒಂದು ವಿಕಾಸ ಅಂತಕ್ಕಂಥದ್ದು ನಿರಂತರವಾಗಿರುತ್ತೆ ಅಲ್ವಾ? ವಿಕಾಸದಲ್ಲಿ ಆಗ್ತಕ್ಕಂತಹ ಬದಲಾವಣೆಗೆ ಕಾರಣ ಏನು ಅಂತ ಆಯ್ಕೆಗಳನ್ನು ನೋಡೋದಿದ್ರೆ ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರ ಪಾಲನೆ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಎಸ್, ಆಪ್ಷನ್ 3, ಅನುವಂಶೀಯತೆ ಮತ್ತು ಪರಿಸರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. Genetics and environment. ಹೇಗೆ ಜೆನೆಟಿಕ್ಸ್ ಆ್ಯಂಡ್ ಎನ್ವಿರಾನ್ಮೆಂಟ್ ಅಂತ ನೀವು ಕೇಳ್ಬೋದು. ಸೊ ಇಲ್ಲಿ ಅನುವಂಶೀಯತೆ ಅಂತ ಬಂದಾಗ ಒಬ್ಬ ವ್ಯಕ್ತಿಯ ದೈಹಿಕ ಲಕ್ಷಣಗಳು, ಆತನ ಬುದ್ಧಿ, ಹಾಗೆಯೇ ಕೆಲವೊಂದು ವ್ಯಕ್ತಿತ್ವದ ಗುಣಗಳೇನಾಗುತ್ತೆ ತಂದೆ ತಾಯಿಯಿಂದ ಅಂದರೆ ಪೋಷಕರಿಂದ ಮಕ್ಕಳಿಗೆ ಅದು ವರ್ಗಾವಣೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಕಣ್ಣುಗಳ ಬಣ್ಣ ಆಗಿರಬಹುದು, ಹಾಗೆಯೇ ಎತ್ತರ ಆಗಿರ್ಬೋದು, ಮತ್ತು ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಕೂಡ ಏನಾಗುತ್ತೆ ಅಂತಂದರೆ ಜೆನೆಟಿಕ್ಸಿಂದ ಬಂದಿರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಇಲ್ಲಿ ಜೆನೆಟಿಕ್ಸ್ ಅನ್ನೋದನ್ನು ನಾವು ಕನ್ಸಿಡರ್ ಮಾಡ್ಬೋದು. ಇನ್ನು ಎನ್ವಿರಾನ್ಮೆಂಟ್, ಪರಿಸರ ಅಂತ ಬಂದಾಗ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಕುಟುಂಬ ಆಗಿರಬಹುದು, ಹಾಗೆಯೇ ಶಿಕ್ಷಣ, ಸಾಮಾಜಿಕ ಸಂಬಂಧಗಳು, ಆರ್ಥಿಕ ಸ್ಥಿತಿ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಗಳು ಇದೆಲ್ಲವೂ ಕೂಡ ಏನಾಗುತ್ತೆ, ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಅನುವಂಶೀಯತೆ ಮತ್ತು ಪರಿಸರ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಜ್ಞಾನಾತ್ಮಕ ಅಂಶಗಳಾದ ಆಲೋಚನೆ ಮತ್ತು ತಾರ್ಕಿಕತೆಯು ಮಗುವಿನ ನೈತಿಕ ವಿಕಾಸದಲ್ಲಿ ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ಸೊ ಈ ರೀತಿಯಂತಹ ಒಂದು ಹೇಳಿಕೆಯನ್ನು ಕೊಟ್ಟವರು ಯಾರು ಅಂತ ಕೇಳಿದ್ದಾರೆ. ಯಾವ ಮನೋವಿಜ್ಞಾನಿ ಈ ರೀತಿಯಂತಹ ಒಂದು ಸ್ಟೇಟ್ಮೆಂಟನ್ನು ಹೇಳಿರೋದು ಅಂತ. ಆಪ್ಷನ್ಸ್ ನೋಡಿ, ಎರಿಕ್ಸನ್, ಬ್ರೂನರ್, ಹೋವಾರ್ಡ್ ಗಾರ್ಡನರ್, ಕೋಹಲನ್ಬರ್ಗ್ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 4 ಲಾರೆನ್ಸ್ ಕೋಹಲ್ಬರ್ಗ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಕೋಲನ್ಬರ್ಗ್ ಅಥವಾ ಲಾರೆನ್ಸ್ ಕೋಲ್ಬರ್ಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಲಾರೆನ್ಸ್ ಕೋಹಲ್ಬರ್ಗ್ ಅವರು ಏನಿದ್ದಾರೆ, ನೈತಿಕ ವಿಕಾಸದ ಸಿದ್ಧಾಂತ, ಥಿಯರಿ ಆಫ್ ಮಾರಲ್ ಡೆವಲಪ್ಮೆಂಟ್ ಇದನ್ನ ಅವರು ಪ್ರಸ್ತಾಪ ಮಾಡಿರುವಂಥದ್ದು. ಇದರಲ್ಲಿ ಅವರು ಒಬ್ಬ ವ್ಯಕ್ತಿಯ ನೈತಿಕ ಆಲೋಚನೆಗಳಾಗಿರ್ಬೋದು ಮತ್ತು ತಾರ್ಕಿಕತೆ ಏನಿದೆ ಆತನ ನೈತಿಕ ನಿರ್ಣಯಗಳಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿ ಅವರು ವಿವರಣೆ ಕೊಟ್ಟಿದ್ದಾರೆ. ಸೊ ಅವರ ಒಂದು ನೈತಿಕ ವಿಕಾಸವನ್ನು 3 ಹಂತಗಳಾಗಿ ಅವರು ವಿಂಗಡಣೆ ಮಾಡಿರುವಂಥದ್ದು. ಯಾವುದು ಆ 3 ಹಂತಗಳು ಅಂತಂದರೆ, ಪ್ರೀ ಕನ್ವೆನ್ಷನಲ್ ಲೆವೆಲ್, ಪೂರ್ವ ಸಾಂಪ್ರದಾಯಿಕ ಹಂತ, ಎರಡನೇದು ಸಾಂಪ್ರದಾಯಿಕ ಹಂತ ಕನ್ವೆನ್ಷನಲ್ ಲೆವೆಲ್, ಇನ್ನು ಮೂರನೇದು ಪೋಸ್ಟ್ ಕನ್ವೆನ್ಷನಲ್ ಲೆವೆಲ್ ಅಥವಾ ಪೋಸ್ಟ್ ಸಾಂಪ್ರದಾಯಿಕ ಹಂತ ಅನ್ನೋದು ಏನು ಇವರು ವಿಂಗಡಣೆ ಮಾಡಿದಂತಹ 3 ನೈತಿಕ ವಿಕಾಸಗಳು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಕೋಲನ್ಬರ್ಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ತರಗತಿಯಲ್ಲಿ ವೈವಿಧ್ಯತೆಯನ್ನು ಗುರುತಿಸುವುದು ಮತ್ತು ಗೌರವಿಸುವುದು ಮುಖ್ಯ ಯಾಕೆ ಅಂತ ಹೇಳಿದ್ರೆ ಆಯ್ಕೆಗಳನ್ನು ನೋಡಿ. ಪ್ರಮಾಣಿತ ದೈನಂದಿನ ವೇಳಾಪಟ್ಟಿ ತಯಾರಿಸೋದಿಕ್ಕೆ, ವಿದ್ಯಾರ್ಥಿಗಳ ಬಲಹೀನತೆಗಳನ್ನು ಕಂಡುಹಿಡಿಯೋದಿಕ್ಕೆ, ತರಗತಿಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸೋದಿಕ್ಕೆ, ಕಲಿಕೆಯಲ್ಲಿ ಹಿಂದುಳಿದಿರುವ ಮಕ್ಕಳನ್ನು ಪತ್ತೆ ಹಚ್ಚೋದಿಕ್ಕೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇಲ್ಲಿ ಆಪ್ಷನ್ ಬಿ, ತರಗತಿಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿ ಮಾಡೋದಿಕ್ಕೆ ಅಥವಾ ಸೃಷ್ಟಿಸೋದಿಕ್ಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. Option B is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.